ರೀ ರೀ
ಏನಾತ ಚಮಕ್ ಚಲೋ ರೆಡಿ ಆಗಿ ಬಂದು ನಿಂತಲ್ಲ ಜಗಮಗ, ನಡಿ ಹುಲ್ ಕೊಯ್ಯಕ್ ಹೋಗೋಣಂತ ದನಗಳಿಗೆ.
ಬಾಯ್ ಬಿಟ್ರ ಸದಾಶಿವಂಗ್ ಯಾ ಧ್ಯಾನ ಅಂದ್ರ ಇವ್ರಿಗ್ ಬಿರೇ ಹುಲ್ಕ್ ಹೋಯೋದ್ ಒಂದ ಧ್ಯಾನ ನೋಡಿ ಇವ್ರಿಗಾರ. ಆ ಎಮ್ಮಿನಾರ ಮದ್ವಿ ಆಗಿದ್ರ ಹೆಂಗ ಏನ್ ಅನ್ನೋದೆಲ್ಲಾ ಗೊತ್ತಾಕೈತಿ ಆಗ.
ಏ ನಿಮ್ಮ ಮೌನ ಏನಾತೀಗ ಬಾಯಾಗ ನಾಯಿಗೆ ಅಂತ ಏನ್ ಬೇಕಾದ ಮಾತಾಡತ್ತಿಯಲ್ಲ.
ಹಾ ಮತ್ತ ಮೊಹರಂ ಹಬ್ಬಕ್ಕ ಹೋಗ್ತೇನಂದೆ, ಅವಾಗೂ ಬ್ಯಾಡ ಅಂದ್ರಿ. ಅವತ್ತ ಹುಲ್ ಕೊಯ್ಯಾಕ ಹೋಗೋಣಂದ್ರಿ. ಮೊನ್ನೆ ಪಂಚಮಿಗೆ ಊರಿಗೆ ಹೋಗ್ಕೊಂಡಂದ್ರ ಉಂಡಿ ಕಟ್ಟಾರ ಯಾರು ಇಲ್ಲೇ ನಮ್ಮ ಮನ್ಯಾಗ ಅಂದ್ರಿ. ಹಂಗಂತ ಕೇಳ್ತೀರಿ ನೀವ. ಈಗ raki habbaa ಐತಿ, ನಾನ ನಮ್ಮ ಅಣ್ಣ ಮನಿಗ್ ಹೋಗಿ ರಾಕಿ ಕಟ್ಟೆ ಬರಕ್ ಮತ್ತೀಗ.
ನಿನಗೇನ ರಾಗಿ ಕಟ್ಟಾಕ ಬ್ಯಾಡ ಅನ್ನೋದಿಲ್ಲ ನಾನ. ನನ್ನ ದನಗಳು ಉಪವಾಸ ಅದಾವ, ಮೊದಲು ಹೋಗಿ ಹುಲ್ ಕೋಕೊಂಬರೋನ್ ಹೋಗಿ ಅಲ್ಲಿ ಹೊಲದಾಗ ದನಗಳಿಗದು ಹುಲ್ ಕೋದಿಟ್ಟ ನಿಮ್ಮ ಅನ್ನಾಗ ರಾಕಿ ಕಟ್ಟಾಕ ಹೋಗಂತೆ, ಇಲ್ಲಿಕಂದ್ರ ನಿಮ್ಮ ಮನೆಗೆ ಇಲ್ಲ ಬಾ ಅಂತ ಹೇಳ. ನೀ ಅಲ್ಲಿ ಹೋಗುದಿರ್ಲಿ, ನಾನು ದನಗಳೆಲ್ಲ ಉಪವಾಸ ಬೀಳ್ತಾವ ಇಲ್ಲಿ.
ನಿಮ್ಮ ಅಕ್ಕಂಗ್ಯಾರ ಮನ್ಯಾಗು ಗಂಡ್ಗಳು ಹಿಂಗ ಮಾಡ್ತಾರನೆ? ನಿಮ್ಮ ಅಕ್ಕಂಗ್ಯಾರ ಬೆಳಕ್ ಹರಿಯೋದ್ರಾಗ ನಮ್ ಬಾಕಲ್ ಮುಂದ್ ಬಂದ ರಾಕಿ ಕಟ್ಟಾಕ್ ನಿಂತಿರ್ತಾರ. ನೀವು ಅದಿರಿ ಹುಲ್ ಕೊಯ್ಯಕ್ ಹೋಗೋಣ ಅಂತೀರಿ, ನಿಮ್ಗೆ ಹೆಂಗ್ ಗೊತ್ತ ರಾಕಿ ಬಗ್ಗೆ?
ಹೌದ್ ತಗೋ, ನನಗೇನ್ ಗೊತ್ತಿಲ್ಲ ರಾಕಿ ಬಗ್ಗೆ, ಎಲ್ಲಾ ನಿನ್ನಿಂದ ಕಲ್ಕೋಬೇಕನ.
ಇದ್ಕ ಅನಸ್ತೈತೆ ನನ್ ಮದ್ವಿ ಮಾಡ್ಕೊಂಡ್ ಬಂದಿದ್ದೆ ಅಡ್ಗಿ ಮಾಡಾಕ, ಹುಲ್ ಕೊಯ್ಯಾಕ, ಮಕ್ಕಳು ಮಾಡ್ಕೊಳಕ.
ಏ ನಿನ್ನವನ ನಿನಗೆ ಇಷ್ಟೆಲ್ಲ ಮಾತಾಡ್ಲಿಕ್ಕಂದ್ರ ನಾನು ದಿನಾನೇ ಕಳಿಯಂಗಿಲ್ಲ, ಅದಕ್ಕ ನಿನಗೆ ಇಷ್ಟೆಲ್ಲ ಮಾತಾಡ್ದ ನಾನು. ನೀನು ಹೋಗಂತೆ, ನಮ್ಮ ಅಕ್ಕ ಬರ್ಲಿ ರಾಕಿ ಕಟ್ಟಾಕ, ನಿಮ್ಮ ಅಣ್ಣ ಹೋಗಂತೆ ನೀ ರಾಕಿ ಕಟ್ಟಾಕ.
ಮೂರ್ ಕೆರಿ ಏಳ್ ಹಳ್ಳ ದಾಟಿ ಬರೋದ್ರಾಗ ಸಾಕಾಗಿ ಹೋತ್ ನನಗ. ನಮ್ಮ ಅಣ್ಣನ ಮನಿಗ್ ಹೋಗಿ ರಾಕಿ ಕಟ್ಟಿ ರೊಕ್ಕ ಇಸ್ಕೊಂಡ್ ಬರ್ತೀನಪ್ಪ ನಾ.
ಏನ್ ಬುಲ್ಬುಲ್ ಮಾತಾಡಕಿಲ್ವಾ?
ಹೋಗ ಪಿಸರ ಹೋಗ, ನಿನ್ ಜೊತೆ ಮಾತಾಡೋದ್ರಾಗ ಏನೈತಿ? ನಾ ನಮ್ಮ ಅಣ್ಣಾಗ ರಾಕಿ ಕಟ್ಟಾಕ್ ಬಂದೇನಿ.
ಕೈ ಕಳ್ಳಿ ನಿಮ್ಮ ಅಣ್ಣಗ ರಾಗಿ ಕಡೆ ಬಂದಿ ನೀನೇ, ನೀ ಎಲ್ಲ ನನಗಾಕ್ ಭೇಟಿ ಆಗಾಕ ಬಂದಿ ಅಂತ ಮಾಡ್ಯಾನ. ಮೊನ್ನೆ ಮೊಹರಂ ಹೋತಲ್ಲ, ಮೊಹರಂದಾಗ ಹಂಗಾರ ಬಂದೇನ ಅಂತೇಳಿ ಭಾಳ ಅಂದ್ರೆ ಭಾಳ ಹುಡುಕ್ಯಾಡಿದ್ಯಾನ. ಇಬ್ಬರು ಕೂಡಿ ಹೆಜ್ಜೆ ಹಾಕಿದ್ವಿ ಹೆಜ್ಜೆ. ಪಂಚಮಿಗಾರ ಬರ್ತಿ ಅಂತಂತ ಹೇಳಿ ಆಲದ ಗಿಡಕ್ಕೆ ಜೋಕಾಲಿ ಕಟ್ಕೊಂಡೆ ನಿಂತವ. ಇಬ್ರು ಕೂಡಿ ಇದ್ರ ಬದ್ರ ಜೋಕಾಲಿ ಆಡೋಣ ಅಂತಂತ ಹೇಳಿ ಅದಕ್ಕೂ ಬರ್ಲಿಲ್ಲ ನೀ.
ಈಗ ಬಂದೇನಲ್ಲ
ಎದಕ್ಕೆ
ರಾಕಿ ಕಟ್ಟಾಕ.
ಜಲ್ದಿ ಹೋಗಿ, ನಿಮ್ಮನ್ನ ದಾರಿ ಕಾಯ್ತಿರ್ತಾನ, ರಾಖಿ ಕಟ್ಟಿ ಜಲ್ದಿ ಬರೋಗೆ. ಭೀಮಾ ಪಿಕ್ಚರ್ ರಿಲೀಸ್ ಆಗೈತಿ, ಪಿಕ್ಚರ್ ನೋಡಕ್ ಹೋಗೋಣ, ಪಿಕ್ಚರ್ ನೋಡಾಕೆ.
ನನಗ ಹೋಗುಣಂತಿ ಪಿಕ್ಚರ್ ನೋಡಾಕ.
ಅಯ್ಯೋ ಬುಲ್ ಬುಲ್ ಮ್ಯಾಗ ಏರ್ಸಿ.
ಹಂಗಾದ್ರ ರಾಕಿ ಕಟ್ಟಿಸ್ಕೋ, ಸರ
ಬುಲ್ಬುಲ್ಲ ನಿನ್ನ ಕೈಯಾಗ ಚಲೋ ಸಿಕ್ಕ್ಯಾನ ಲವರ್ ಆಗಾಕಿ ತಂಗಿ ಆಗಾಕತ್ತ ನೋಡ. RakshaBandhan ಟೈಮ್ದಾಗ ನಿನ್ನ ಕೈಯಾಗ ಸಿಕ್ಬಿಟ್ಟ ನಾನು. ಕಟ್ ಕಟ್ ಮತ್ ನಿರ್ಮಾಣ ಇಲ್ಲ ನೋಡ್ರಿ ಗೆಳೆಯರೇ. ಲವರ್ ಕಡೆಯಿಂದ ಫಸ್ಟ್ ಟೈಮ್ ರಾಗಿ ಕಟ್ಟಿಸ್ಕೊಳಕತ್ತಿದ್ದಿದೆ.
ಸಮಿ ಸಮಿ ಹೇಳುವ ಮ್ಯಾಗ ನಿಮ್ಮಪ್ಪ ಈಗ ರೆಡಿ ಆಗ್ಯಾನ, ಮಾಮ ಹೋಗಿ ರಾಕಿ ಕಟ್ ಬರೋಣ ಅಂತ ಬಾವ.
ಅವ್ವ ಅಪ್ಪಾಗೂ ರಾಖಿ ಕಟ್ತಿ.
ಐ ನೀನ್ ದುರ್ಗೋ ನುಂಗ್ಲಿ ಅಪ್ಪಯ್ಯ ರಾಕಿ ಕಟ್ತಾನ ಕುಂದ್ರ ಶಾಣೆ ಅದಿ. ಆಗ ಹೋಗ್ಯಾನ ಶಗ್ನಿ ಹೋಗ್ಯಾಕ ಇನ್ನ ಬರೋದ್ ನೋಡ್ ಭಾವ. ಅಯ್ಯ ಚಿಗವ, ಯಾವಾಗ ಬಂದ್ರಿ?
ಈಗ ಜಸ್ಟ್ ಬಂದೆ ನೋಡ.
ಆರಾಮದೇನ್ವಾ?
ಆರಾಮದಿ ನೀನು?
ನಾನು ಆರಾಮದೇನ್ವಾ.
ಇಲ್ಲದ ನಮ್ ತಮ್ಮ
ಶಗಣಿ ಒಯ್ಯಕ್ ಹೋಗ್ಯಾನ ಚಿಗವ, ಬರ್ತಾನ ತಡಿ. ಬಾವಾ ಚಿಗವ ಕುಂದ್ರ ಬಾ, ನಿಮ್ ತಮ್ಮನ್ನ ಕರ್ಕೊಂಡ್ ಬರ್ತೇನ್ ಬಾ. ಅಯ್ಯ ಬಂದ್ ನೋಡಿ, ಇಲ್ಲೇ ಅದ ನಿಮ್ ತಮ್ಮ.
ಏನಕ್ಕ ಯಾವಾಗ ಬಂದಿ?
ಈಗ ಬಂದೇನ್ ನೋಡ ತಮ್ಮ.
ಈಗ ಬಂದಿ, ಆರಾಮದಿಲ್ಲ?
ಆರಾಮದೇನಪ್ಪ ನೀನು?
ಹಾ ನಾನು ಆರಾಮಂದ್ರ ಬಾ ಕುಂದ್ರ ಬಾ. ಬೋರ್ಡರ್ ಮಂದಿ ನೆನಪಾಗೈತಲ್ಲ ನಿನಗೆ ಇವತ್ತ. ಅಕ್ಕ ನಾನ್ ಸ್ವಲ್ಪ ಹೋಗಿ ಕೈಕಾಲ್ ಮಾರಿ ತಕೊಂಡ್ ಬರ್ತೇನೆ. ಏ ಚಮ್ಮಕ್ ಚಲೋ ಇಲ್ಲೇ ನಿಂತಿ ಬಾವ ನಂಗ ನಮ್ಮ ಅಕ್ಕ ಬಂದ ಹೋಗ ಚಾ ಕಾಸ್ಕೊಂಡ್ ಬರೋಗ.
ನೀನ್ ಕೈಕಾಲ್ ಮಕ ತಕ್ಕೋತ ನಿಂತಿ ಅಂದ್ರ ಟೈಮ್ ಆಕೈತಿ. ನಿಮ್ಮ ಅಕ್ಕ ಬಂದಾಳ, ಚಾರ ಕಾಸ್ಕೋ ರಾಕಿರ ಕಟ್ಟಿಸ್ಕೋ. ನಾನ್ ಅಂಕ್ರಿ ನಮ್ಮ ಅಣ್ಣಗ್ ರಾಕಿ ಕಟ್ಬೇಕು, ನಾ ಟೈಮ್ ಆಗೈತಿ ಹೊಕ್ಕೇನ್ ನೋಡು.
ಏ ಚಮ್ಮಕ್ ಚಲೋ, ನೀವು ಜಗಳ ಆಡ್ಕೊಂತ ಕೂರಿ, ಚಾ ಕಾಸ್ಕೊಂತಾರ ಕುನ್ರಿ, ನಂಗ್ ಟೈಮ್ ಆಗ್ತೈತಿ, ನಾ ಹೋಗ್ತೀನಿ ರಾಕಿ ಕಟ್ಟಿ ಕಾಸ.
ರೀ ನಿಮ್ಮ ಅಕ್ಕನಾದ್ರ ಕುಂದ್ರಸ್ತೀರಿ, ನನ್ನಾದ್ರ ನಿಂದ್ರಸ್ತೀರನ?
ನಮ್ಮ ಮನಿ ಆಳ್ನಿ ಅದಕ್ಕ ನಿಂದಿರ್ತೀರಿ ಈಗ ನಾ.
ಹೋಗಪ್ಪ ಕುಂದಿರ್ತಾನ, ಕಾಲು ಆತ ನಾನು.
ತಾರ್ಪ ಕೈಲಿ
ಬಾಕ್ಸ ತಂದಿಲ್ಲ ಅಕ್ಕ ಪೇಡೇದ
ತಾರ್ಪ, ನಂಗ್ ಖುಷಿಗೇನಾರ
ಖುಷಿ ಬೇಕಕ್ಕ ಬಡ್ರದೇವಿ
ತೊಂಬ ತೊಂಬ.
ತಗೋಕ ಹನ್ನೊಂದು ರೂಪಾಯಿ.
ಇದ ಹನ್ನೊಂದ್ ರೂಪಾಯಿ ನೀ ಚಮ್ಮಕ್ ಚಲೋ ಕೊಡ, ಆಕೆ ರಾಕಿ ಕಟ್ಟಕ್ ಹೊಂಟಾಳ.
ಯಾಕವಾ ಏನಾತ?
ಮತ್ತೇನ್ಪ, ಮೂರ್ ಹಳ್ಳ ಏಳ್ ಕೆರಿ ದಾಟಿ ಬರೋದ್ರಾಗ ಸಾಕಾಗಿ ಹೋತ, ನೀ ಬರೇ ಹನ್ನೊಂದ್ ರೂಪಾಯಿ ಕೊಡಾಕತ್ತಿಯಲ್ಲ.
ಏನ್ ಬಿಡಕ್ಕ ನೀ ಮೂರ್ ಹಳ್ಳ ಏಳು ಕೆರಿ ಬಸ್ ಫ್ರೀ ಅದಾವ ದಾಟಿ ಬಂದಿ. ತಗೋ ಇದು ನೂರ ಒಂದ್ ರೂಪಾಯಿ.
ತಗೋ, ಮುಚ್ಚ ಕೊಡ್ಬೇಕ, ತೋರಿಸ್ಕೊಡ್ಬಾರ್ದಂಗ.
ಏನ್ ಕಂಜೂಸದಿಯಪ್ಪ ನೀನ? ನೋಡ್, ನಿನ್ ಹೆಂಡತಿ ಅಣ್ಣನ ಮನಿಗ್ ಹೋದ್ಲಂದ್ರ ಒಂದ್ ತೊಲಿ ಬಂಗಾರ ತಗೊಂಬರ್ತಾಳ. ನಿನ್ಗೊಂದ್ ಎರಡ್ ಸಾವಿರ ರೂಪಾಯಿ ಬಾಳನ.
ಹಾ.
ರೀ, ನಿಮ್ ಕಿತ್ತಾಡ್ ಸಾಕ, ನಂಗ ಟೈಮ್ ಆಗೈತಿ. ಆಕಿಗ ಎರಡ್ ಸಾವಿರ ರೂಪಾಯಿ ಕೊಟ್ ಕಳ್ಸ್ರಿ, ಅಪ್ರೂಪಕ್ ಬಂದಾಳ ಪಾಪ.
ನಾ ಕೊಟ್ ಕಸ್ತಂತ ನಮ್ಮ ಅಕ್ಕಗ ಎರಡ್ ಸಾವಿರ ರೂಪಾಯಿ, ಅದಕ್ಕಿಂತ ಜಾಸ್ತಿ ಕೊಟ್ ಕಸ್ತಾನ ನಾನ. ಅಂದಂಗ ನಿಮ್ಮ ಅಣ್ಣ ಒಂದೊಂದ್ ತೊಲಿ ಬಂಗಾರ ಕೊಟ್ ಕಸಿದ್ ಎಲ್ಲಿ ಇಡಾತೀನಿ?
ನೀವ್ ಮೊನ್ನೆ ಒಂದ್ ಜೋಡಿ ಎತ್ ತಗೊಂಡ್ರಲ್ಲ, ಯಾರ್ ರೊಕ್ಕದಂತ ತಿಳ್ಕೊಂಡ್ರಿ ನೀವ? ಮೊನ್ನೆ ಮಣ್ಣ ಹೋದ ವರ್ಷ RakshaBandhan ಕೊಟ್ಟಿದ್ನಲ್ಲ ಒಂದ್ ತೊಲಿ ಬಂಗಾರ, ಅದ್ರದದ.
ಹೌದಾ?
ಆಯ್ತ್ ತಗೋತಮ್ಮ, ನಾನು ಹೋಗಿ ಬರ್ತೇನಿ. ಮುಂದ್ ರಾಕಿ ಕಟ್ಟು ಬಾಳ ಅದಾವ್.
ಹೋಗ್ ಬರ್ತಿ ಯಾಕಂಗಾರೆ?
ಹಾ ತಮ್ಮ.
ಹಾ, ಹೋಗ್ ಬಾ, ಹುಷಾರ್ ನೋಡಕ್ಕ. ಏ ಚಮಕ್ ಚಲ್ಲು, ನೀನ್ ಹೋಗಿ ನಿಮ್ಮ ಅಣ್ಣಾಗ ರಾಕಿ ಕಟ್ಟಿ ಬರೋಗ. ಆ ಪಾಪುನ ಇಲ್ಲೇ ಬಿಟ್ಟು ಹೋಗ. ಹೋದಾಕೆ ಪಟ್ನ ನಿಮ್ಮ ಅಣ್ಣಾಗ ರಾಕಿ ಕಟ್ಟೆ ಹೊಳ್ಳಿ ವಾಪಸ್ ಬಂದ್ಬಿಡೆ. ಹುಲ್ ಕೊಯ್ಯಾಕ ಹೋಗ್ಬೇಕಲ್ಲಿ, ದನಗಳಿಗೆ ಉಪವಾಸ ನಿಂತಾವ.
ಹಾ ಹಾ ಬರ್ತೇನ್ ತಗೋ.
ಹಾ, ಹೋಗತ್ತಾಗ ನೀರ್ ಕುಡಿಸಿ ಹೋಗ ಅವಕ್ಕ.
ಹಾ ಹೋಗ್ತೇನ್ ತಗೋ. ಸ್ವಲ್ಪ ಬ್ಯಾಗ್ ಕೊಡುವ.
ಹಲೋ ಚಮ್ಮಕ ಚಲೋ, ನಿಮ್ಮ ಅಣ್ಣ ರಾಕಿ ಕಟ್ಟಾಕ್ ಹೊಂಟೇನ್? ರಾಕಿ ಕಟ್ಟಾಕ್
ಇಲ್ಲ, ನಾಗರ ಪಂಚಮಿಗೆ ಜೋಕಾಲಿ ಆಡಕ್ ಹೊಂಟೇನ್, ಬರ್ತೇನ?
ಹಂಗ್ಯಾಗಂದಿ ಚಮ್ಮಕ್ ಚಲೋ?
ಬುದ್ಧಿ ಎಲ್ಲೈತಿ? ನಾಗರ ಪಂಚಮಿ ಎಲ್ಲೈತಿ, RakshaBandhan ಎಲ್ಲೈತಿ ಅಂತ ಗೊತ್ತಾಗುದಿಲ್ಲ ನಿನಗ?
ಓ ನೋಡ್ತೇನ, ನಿನ್ನ ಗಂಡನ ಅಕ್ಕ ಲವ್ ಮಾಡೋಣ ಬಾ ಅಂತ ರಾಕಿ ಕಟ್ ಹೋಗ್ಯಾಳ. ಐದ್ ನಿಮಿಷ ಲವ್ ಮಾಡೋಣ ಬಾ.
ನೀ ಹೇಳ್ದಂಗ ನಾ ಮಾಡ್ತೇನೆ, ಆರ್ ನಾ ಹೇಳ್ದಂಗ ನೀ ಕೇಳ್ತೇನ? ಹತ್ ನಿಮಿಷ ಪ್ರೀತಿ ಕೊಡ್ತೇನೆ ನಿಂಗ್ ನಾ.
ಹೆಂಗ ಕೇಳ್ಬೇಕ, ಹೆಂಗ ಮಾಡುದೆ? ನೀ ಹತ್ತು ನಿಮಿಷ ಪ್ರೀತಿ ಹೆಂಗ್ ಕೊಡ್ತಿ?
ಹೌದಾ? ಕಣ್ ಮುಚ್ಚ ಹಂಗಂದ್ರ.
ಏ ನೀ ಏನ ಲವ್ ಮಾಡು ಬಾ ಐದ್ ನಿಮಿಷ ಅಂತ ರಾಕಿ ಕಟ್ಟಾಗತ್ತಿಲ್ಲ ನೀನು.
ನಾ ಹತ್ ನಿಮಿಷ ಪ್ರೀತಿ ಕೊಡ್ತೇನೆ ಅಂದಿದ್ದ, ಅಕ್ಕನ್ ಗತೆ ಪ್ರೀತಿ ಕೊಡ್ತೇನೆ ಅಂದಿದ್ದೆ ನಾ.
ಏ.
No, no, no.